ಹಾ.
ಗೊನೆ ಹೊತ್ತ ಬಾಳೆ ಬಾಗಿತ್ತು, ತೆನೆ ಹೊತ್ತ ಜೋಳು ಬಾಗಿತ್ತು, ಫಲ ಹೊತ್ತ ವೃಕ್ಷವು ಬಾಗಿತ್ತು.
ಬಾಗಿತ್ತು ಬಾಗಿತ್ತು.
ಗುಣವಂತ ಮನುಷ್ಯನ ಶಿರವು ಬಾಗಿತ್ತು.
ಹೌದ್.
ಆ ಬಾಳೆ ಗಿಡ ಹೇಳು ಬೈಕಂಡ್ರು.
ಏನ್ ಹೇಳಿದ್ರಪ್ಪ?
ಬಾಳೆ ಗಿಡ ಇಲ್ಲಿ ತಂದಾರ.
ಹೌದ್.
ಬಾಳೆ ಗಿಡ ಒಳ್ಳೇದೇ. ಕೂಡಿ ಐತಿ ತೆಳೆ ಬಾಳೆ ಗಿಡ.
ಹೌದ್.
ಒಪ್ಕೋತೀರಿ?
ಹಾ.
ಅದನ್ನ ಅಗಲಿಸ್ಬೇಕಾಕಿತ್ತು ಒಂದು ಟೈಮ್.
ಆಗದಾಗ ತಿನ್ನಾಕ ಉಪಯೋಗ ಆಗ್ತದ.
ನೀನು ಅವ್ರ ಪಾಠ ಹೋಗಬೇಡ. ತಿನ್ನಾಕ ಬಿಡ್ತಾರೆ ಬೇಡ. ಈಗ ಬಾಳೆ ಗಿಡ ತಂದ್ರೆ ನೀವು ಆ ಬಾಳೆ ಗಿಡ ಗೊನೆ ಮುರಿದ ಹೆಣ್ಣು ಮಗಳು ಉಡಿಯಾಗ ಹಾಕಿದ್ರೆ ಉಡಿ ಫಲ ಆಗ್ತದ.
ಹೌದ್. ಹೌದ್.
ಅದೇ ಗಂಗಾದೇವಿ ಪೂಜೆ ಮಾಡಿದ್ರೆ ಗಂಗಾದೇವಿ ಗುಡಿ ತುಂಬಿದಾಗ ಆಗ್ತದ.
ಹೌದ್.
ಅದೇ ಬಾಳೆಕಾಯಿ ನೈವೇದ್ಯ ದೇವರಿಗೆ ಇಟ್ಟು ತಟ್ಟಿದರೆ ಕುರಳಾದೆ.
ಹೌದ್ ಹೌದು.
ಇಟ್ಟರೆ ಸೆಗಣಿಯಾದೆ, ತಟ್ಟಿದರೆ ಕುರಳಾದೆ, ಸುಟ್ಟರೆ ಶರಣರ ನಸುಲಿಗೆ ವಿಭೂತಿ ನಾನಾದೆ.
ಕುರಳಾದೆ. ಹೌದ್ ಹೌದು.
ನೀನ್ ನಾರಿಗೇನಾದೆವು ಎಲೆ ಮೂಳ ಮಾನವ ಅಂತ ಕೇಳ್ತಾನೆ.
ಏನ್ ಮಾತು ಯಾಕೆ ಹೇಳಿದಪ್ಪ ಅದು?
ಈ ಮಾತನ್ನ ಯಾಕೆ ಹೇಳ್ಬೇಕಾಗ್ತದ?
ಯಾಕೆ ಹೇಳ್ಬೇಕಪ್ಪ ಅದು?
ಯಾವಾಗ ಒಂದಿದ್ದ ವಸ್ತು ಅಗಲ್ತೈತ್ಯಾ, ಅಗಲತ್ತಂದ್ರ ಒಂದೊಂದು ರೂಪ, ಒಂದೊಂದು ವರ್ಣ, ಒಂದೊಂದು ಕೆಲಸಕ್ಕೆ ಬರ್ತದ.
ಬರ್ತೈತಿ.
ಅದಕ್ಕೆ ಹಾಲು ಕೂಡ ಒಂದು ಮಾತು ಹೇಳ್ತದ.
ಏನ್ ಹೇಳ್ತಾರೆ?
ಕರೆದರೆ ಹಾಲಾದೆ, ಕಾಸಿದರೆ ಕೆನೆಯಾದೆ.
ಹೌದು ಹೌದು.
ಕರೆದರೆ ಹಾಲಾದೆ, ಕಾಸಿದರೆ ಕೆನೆಯಾದೆ, ಹೆತ್ತರೆ ಹೆಪ್ಪಾದೆ, ಕಟ್ಟಿದರೆ ಬೆಣ್ಣೆಯಾದೆ.
ಹೌದು ಹೌದು ಹೌದು.
ಕಾಸಿದರೆ ತುಪ್ಪಾದೆ, ಹಚ್ಚಿದರೆ ದೇವನಿಗೆ ದೀಪಾದೆ.
ಹೌದು ಹೌದು ಹೌದು.
ನೀನಾರಿಗೇನಾದೆವು ಎಲೆ ಮೂಳ ಮಾನವ.
ಹೌದು ಹೌದು.
ಅಂದ್ರ ಒಂದಿದ್ದ ವಸ್ತು ಅಗಲ್ತಾ ಅಗಲ್ತಾ ಹೋಯ್ತಾರ, ಒಂದೊಂದು ರೂಪ ಒಂದೊಂದು ವ್ಯವಹಾರಕ್ಕೆ ಬರ್ತ.
ಒಂದೊಂದು ಚಿನ್ನ ಬೇರೆ ಆಗ್ತದ.
ಒಂದೊಂದು ವ್ಯವಹಾರಕ್ಕೆ ಬರ್ತೈತಿ, ಒಂದೊಂದು ಆಕಾರ ಹೊಂತೈತಿ.
ಹೌದು ಹೌದು.
ಮತ್ತೆ ಎಲ್ಲಾನು ಒಂದೇ ತಿಳಿ ಒತ್ತಾಟೆ ಕೂಡಿತ್ತಾರ, ಆಕಳ ಕೆಲ್ಸದಾಗಿ ಹಾಲು ಅಲ್ಲೇ ಕೂತಿರ್ತಾರ, ಅದು ಕೆಲ್ಸಕ್ಕೆ ಬರ್ತಿತ್ತ?
ಬರಂಗಿಲ್ಲ.
ಬರಂಗಿಲ್ಲ.
ಹೌದು ಹೌದು, ಹಿಡ್ಕೊಂತ ಕಾಸ ಬೇಕು. ಅಲ್ಲ.
ಅದಕ್ಕ ಅಗಲ ಬೇಕಾಗ್ಯದ.
ಹೌದು.
ಅಗಲತ್ತಂದ್ರ ವರ್ಣ ರೂಪಗಳನ್ನ ತಯಾರಾಗ್ತಾವ.
ಹೌದು.
ಈಗಾಗಲೇ ಉಭಯ ತಂಡದವರು ನಮ್ಮ ಜಾಕೀರ್ ಸಾಹೇಬ್ರು ತಮ್ಗೆಲ್ಲರಿಗೂ ಉದ್ದೇಶ ಒಂದು ಕಥೆ ಹೇಳಿದ್ರು.
ಏನ್ ಹೇಳಿದ್ರಪ್ಪ ಅವರು?
ಆ ಮಾಸ್ತರ್ ನೀರಿಗೆ ಹೋಗಿದ್ದ.
ಅಲ್ಲ.
ಆ ಬಾಯಾಗ ಒಬ್ಬ ಸಾಧು ಬಂದು ಕೂತಿದ್ದ.
ಹೌದು ಹೌದು.
ಆ ಸಾಧು ಬಂದು ಕೂತಿದ್ದ. ಆ ಊರಾಗಿನ ಮಂದಿಲ್ಲ ಕೂಡಿಸಿ ನ್ಯಾಯ ಮಾಡಿ ಸುದ್ದು ಮಾಡಂತ ಹೇಳಿದ್ರು.
ಹೇಳಿ ಹೇಳಿದ್ರು.
ಆ ಮತ್ತ ಸಾಧು ಮಾಸ್ತರ್ ಜೋಡಿ ಕೂಡ್ದಾಗೆ ಧನ ಮೇ ಮೇಲೆ ಬಿತ್ಲ.
ಹೌದು.
ರೊಕ್ಕ 495 ನಿಮ್ಮಂತ ಲಬಾರ್ ಜೋಡಿ ನಮ್ಮಂತ ಕೂಡ್ದಾಗೆ ಕೆಲಸ ಹೋಗಿ ಸಿಕ್ಕೊಂಡ್ ಬೀಳ್ತೀವಿ.
ಹೌದು ಹೌದು.
ಅದೇ ಮನುಷ್ಯ ನಿಮ್ಮಂತ ಲಬಾರ್ ಜೋಡಿ ಕೂಡಾರೆ ನಾವು ಕುಲ್ಲಾಗ ಇದ್ದೀವಂದ್ರ
ನಮ್ದೇನ್ ನಮ್ ರೊಕ್ಕ ಉಳಿತಿದ್ರು.
ಅದಕ್ಕ ಯಾವಾಗ ಕೂಡ್ತೈತಿ ಆ ಮನುಷ್ಯ ಅಲ್ಲಿ ಬೆಂಕಿ ಹತ್ತದ.
ಇವ್ರು ಕೂಡ ಇವ್ರು ಕೂಡ್ದಾಗ ಇವ್ರು ಪ್ಯಾಕೆಟ್ ಕುಲ್ಲಾಗೈತಿ ಈಗ.
ಯಾವಾಗ ಕೂಡ್ತೈತಿ ಅಲ್ಲಿ ಸಂಸಾರ ಒಂಟಿ.
ಹೌದು.
ಆ ನೋಡಿರ್ಬೇಕು ನೀವು.
ಹೆಂಗಪ್ಪ ಅದು?
ನಾಲ್ಕು ಮಂದಿ ಕೂಡದಲ್ಲೇ ಎಲ್ಲಾರು ಸರಿ ನ್ಯಾಯ ಸೂತಾಕೈತಿ, ಸತಿಪತಿ ಕೂಡಿ ಸಂಸಾರ. ನೀವ್ ಇಲ್ಲಿ ಮಾತಾಡ್ಲಿಕ್ಕತ್ತೀರಿ.
ಹಾ ಹಾ.
ತಳ ಎಲ್ಲಿ ಮಾತಾಡಿ?
ತಳಗಿಂದ ಮಾಡಿ ತಳಗಿಂದ.
ಆ ಮೊದಲೇ ಪರಮಾತ್ಮ ಅಂತಕ್ಕಂತ ಒಬ್ಬರೇ ಅದಾನ.
ಹೌದು.
ಕಾರ ಕತ್ಲಾಗಿ ಏಕಾಕಿ ಒಬ್ಬರೇ ಅದಾನ.
ಹೌದು ಹೌದು.
ಅವಾಗ ಪಂಚಮುಖಗಳ ನಿರ್ಮಾಣ ಅದು.
ಹೌದು.
ಪಂಚ ಮಾರ್ಮುಖಗಳಿಂದ ಪಂಚಪೀಠಗಳು ತಯಾರದು.
ಹೌದು.
ಪಂಚಪೀಠಗಳಿಂದ ಪಂಚ ಗೋತ್ರ ಪುರುಷರು ಹುಟ್ಟಿ ಬಂದರು.
ಹೌದು.
ಆ ನಂತರ ಬಾರ ಜ್ಯೋತಿರ್ಲಿಂಗ ತೀರ ಹಿಂಗೆಲ್ಲ ಹಾಕೋತ ಬಂದೈತಿ.
ಮುಂದ.
ಆ ಮೊದಲೆಲ್ಲ ಒಂದೇ ಐತಿ.
ಹೌದು.
ಒಂದೇ ಐತಾಗಿದೆ, ಎಲ್ಲವೂ ಬೆಳಕಿಗೆ ಬಂದಿಲ್ಲ.
ಇಲ್ಲ ಇಲ್ಲ.
ಯಾವಾಗ ಇದು ಒಳಗೆ ಇಬ್ಬಾಗ ಆಯ್ತಲ್ಲ, ಏನು ಭಾಗ ಆಯ್ತಾ ಎಲ್ಲಾನು ಒಂದು ವ್ಯವಹಾರಕ್ಕೆ ಬಂತು.
ಬೇರೆ ಬೇರೆ ಏನಾಯ್ತು? ಹೌದೌದು.
ಒಂದು ಮಾತು ತಿಳಿಸೈತಿ.
ಏನಪ್ಪ ಅದು?
ಆ ನಮ್ಮ ಜಾಕೀರ್ ಸಾಹೇಬ್ ಒಂದು ಮಾತು ಉದಾಹರಣೆ ಸಣ್ಣ ಹೇಳೋದಕ್ಕೆ ಇಲ್ಲಿದೆ.
ಹಾ ಹಾ.
ಎಲ್ಲಿ ಇದೇ ತೋಟದಾಗಿದೆ.
ಇಲ್ಲಿದೆ.
ಹಾ, ಈಗ ಬೋರ್ನಾಗ ನೀರ್ ಬರ್ಲಾಕತ್ತೈತಿ.
ಬೋರ್ನಾಗ ನೀರು ಬರಾಕತ್ತೈತಿ.
ಆ ಬೋರ್ನಾಗ ನೀರ್ ಬರಾಕತ್ತೈತಿ. ಚೆನ್ನವೀರ ಬಂಧುಗಳ ಮನ್ಯಾಗ ಕಾಸಿಲಿಂಗ ದೇವ್ರು ಕೂತಾನ.
ಗೊತ್ತಾಗ.
ಆ ದೇವ್ರ ಜಳಕ ಮಾಡಿದ್ರೆ ಆ ನೀರ್ ಏನಾಗ್ತದ?
ಆ ನೀರು ಪನ್ನೀರ್ ಆಗ್ತದ.
ತೀರ್ಥ ಆಗ್ತದ.
ತೀರ್ಥ ಆಗ್ತದ.
ಹೌದಾ?
ಹೌದು.
ಅದೇ ಚೆನ್ನವೀರ ಬಂಧುಗಳ ಮನೆಗೆ ಗುರುಗಳು ಬಂದಾರ.
ಹಾ.
ಆ ಗುರುವಿನ ಪಾದ ಅದೇ ಬೋರ್ನಾಗ ನೀರ್ ತಂದು ಗುರುವಿನ ಪಾದ ತೊಳೆದಾರ.
ಹಾ ಹಾ.
ಆ ನೀರ್ ಏನಾಗ್ಯದ? ಗುರು ಪಾದೋದಕ್ಕಾಗಿ.
ಹಾ, ಗುರು ಪಾದಕ್ಕಾಗ್ಯದ ಅದು.
ಮತ್ತೆ ನೀರ್ ಒಂದೇ ಐತಿಲ್ಲ?
ಹೌದು.
ಮತ್ತೆ ಇದಕ್ಕೆ ಯಾಕೆ ಎರಡು ಹೆಸರು ಬರ್ಬೇಕು?
ಬೇರೆ ಬೇರೆ ಯಾಕಾಯ್ತದು?
ಯಾವ ಜಾಗಕ್ಕೆ ಹೋಗಿ ಮುಟ್ಟಕ ಒಂದೊಂದು ಜಾಗದಾಗ ಒಂದೊಂದು ರೂಪ, ಒಂದೊಂದು ವಿಷಯಗಳ, ಒಂದೊಂದು ವ್ಯವಹಾರಗಳು ಹೊರಗೆ ಬರ್ತೈತಿ.
ಹಾ ಹಾ. ಹೌದು ಹೌದು.
ಬರೇ ಅಲ್ಲೇ ಕೂಡಿ ಬೋರ್ನ್ಯಾಗ ಕುಣಿಯಾಕ ಕೂತಾರ, ಕುಣಿಯಾಗಿ ನೀರ್ ಎತ್ತಾರ.
ಹೌದು.
ಹೌದಾ? ಕುಣಿಯಾಗಿ ನೀರು ಹೊರಗೆ ಬಂದಕ್ಕೆ ಯಾವ್ಯಾವ ಕೆಲಸಕ್ಕೆ ಯೂಸ್ ಆಕೈತಿ, ಅದಕ್ಕೆ ಇದು ವಿಷಯಗಳು ವಿಂಗಡಣೆ ಹಾಕೋತ ಹೋಗ್ತದ.
ಹೌದು.
ಅದಕ್ಕೆ ಬಹಳ ಒಳ್ಳೆ ಕಲಾವಿದ ಇವತ್ತು ಏನೋ ಕಲಾ ಬಳಗ ಸಾಕಷ್ಟು ಮಂದಿ ಕೂಡಿತ್ತು.
ಕಂಡಪಟ್ಟೆ ಬಂದಿತ್ತಲ್ಲ.
ಅಕ್ಕಿ ಕಾಳುಗಳೆಲ್ಲರೂ ಬಜಿ ಹೊಡೆದು ಮಂದಿ ಮನೆಗೆ ಹೋಗ್ಯದ.
ಹೌದು ಹೌದು.
ಇಲ್ಲಿ ಯಾಕಂದ್ರೆ ಇಂಥ ಒಂದು ವೇದಿಕೆ ಮೇಲೆ, ಬ್ರಹ್ಮ ವೇದಿಕೆ ಮೇಲೆ ಮಾತು ಮಾತಾಡಿದ್ರು.
ಹಾ. ಹೌದು.
ಏನು?
ಏನಪ್ಪ ಅದು?
ಹೇಳಿದ್ರು ರಾಮಾಯಣ.
ಹಾ. ಹಾ.
ರಾಮಾಯಣದಾಗ ಹಿಂಗ ಹಿಂಗಾಗಿ ಹೋಯ್ತು. ಎಲ್ಲಿ ಆ ಪಂಚವಟಿ ಒಳಗೆ ಹಿಂಗ ಸೀತಾ ಮಾತೆನೆಲ್ಲ ಆಗಲಿ ಹಿಂಗಾಯ್ತು ಅಂತಕ್ಕಂಥ ಕಥಾಭಾಗ ಹೇಳು.
ಹೇಳಿದ್ರು ಅವರು.
ಇದ ಕೂಡಬೇಕಾದ್ರೆ ಏನ್ ಕಾರಣ ಐತಿ, ಅಗಲ್ಬೇಕಾದ್ರೆ ಏನ್ ಕಾರಣ ಐತಿ?
ಏನಪ್ಪ ಅದು?
ವಾಲ್ಮೀಕಿನಾಗ ರಾಮದೇವರೇ ಹುಟ್ಟಿಲ್ಲ.
ಹಾ.
ರಾಮದೇವರು ಹುಟ್ಟದಾಗ ವಾಲ್ಮೀಕಿ ಋಷಿಗಳ ಕೈಯಾಗಿನ ಪೆನ್ ತಗೊಂಡು ರಾಮಾಯಣ ಬರ್ದಾರ.
ಹೌದು.
ಹೌದಾ?
ಹೌದು.
ಇದು ಪೆನ್ ಇಲ್ಲ ಇದ್ರೆ ಕೆಲಸ ಆಕೈತೇನು?
ಹಂಗೆ ಕೆಲಸ ಐತಪ್ಪ ಅದು.
ಇದೇ ಪೆನ್ ಒಂದು ಬಿಳಿ ಹಾಳಿ ಮೇಲೆ ಡಾಕ್ಟರ್ ಕೈಯಾಗ ಹೋಗಿ ಸಿಕ್ತವ್ರ ಪೇಷಂಟ್ ಆರಾಮ ಆಕೈತಿ.
ಹೌದು.
ಇದೇ ಪೆನ್ ಆ ಪೊಲೀಸರ ಕೈಯಾಗ ಸಿಕ್ತವ್ರ ಕಂಪ್ಲೇಂಟ್ ಆಕೈತಿ.
ಹೌದು.
ಇದೇ ಪೆನ್ ವಕೀಲ ಕೈಯಾಗ ಕೊಟ್ಟರೆ ನ್ಯಾಯ ನಿರ್ಣಯ ಆಕೈತಿ.
ಹಾ. ಹೌದು ಹೌದು.
ಎಲ್ಲಾನು ಬರೀ ಬಿಳಿ ಹಾಳಿ ಮೇಲೆ.
ಹೌದು.
ಆ ಬಿಳಿ ಹಾಳಿ ಎಲ್ಲಾರ ಕೈಯಾಗ ಇಟ್ರೆ ಇದ್ರ ಶಿವರಾಯ ಮಾಸ್ತರ್ ಬಂದಾರ.
ಹಾ ಹಾ.
ಅವ್ರ ಕೈಯಾಗ ಒಂದು ಬಿಳಿ ಹಾಳಿ ಪೆನ್ ಕೊಟ್ಟರೆ ಅವ್ರ ಹಾಡು ತಯಾರಾಕೈತಿ.
ಹೌದು ಹೌದು.
ಹೌದಾ?
ಯಾಕಂದ್ರೆ ಬಂದಿರ್ತಾರ ಅವರು ಒಂದು.
ಅದೇ ಬಿಳಿ ಹಾಳಿ ಒಯ್ದು ಹೋಟೆಲ್ ಕೊಟ್ಟಿದ್ರ ಬಜ್ಜಿ ಕಟ್ಟಿ ಕೊಡ್ತಾರ.
ಹಾ. ಹೌದು, ಚೋಡ ಕಟ್ಟಿ ಕೊಡ್ತಾರ ಅವರು.
ಆದ್ರ ಒಂದೇ ಐತಿ ಜಗತ್ತಾಗ, ಒಂದೊಂದು ರೂಪಕ್ಕೆ ಹೋಗಿ ಒಂದೊಂದು ವರ್ಣ ಆಕೈತಿ. ಎಷ್ಟಾಗುತ್ತೆ ಅಷ್ಟು ವಿಷಯ ದೊಡ್ಡದಾಕೈತಿ.
ಹೌದು ಹೌದು.
ಆ ಪೆನ್ ಒಂದೇ ಐತಿ.
ಹಾ.
ಇದ್ರಾಗ ಬೇಕಾದ ಬರಿಬಹುದು.
ಹೌದು.
ಒಬ್ರು ಹರಿವಾರ ಬರ್ಬೋದು, ಒಬ್ರು ಕೇಸ್ ಹಾಕ್ಬೋದು, ಒಬ್ರು ಕುಲ್ಲಾ ಮಾಡ್ಬೋದು, ಒಬ್ರು ಪೇಷಂಟ್ ಮಾಡ್ಬೋದು, ಒಬ್ರು ಆರೋಪಿ ಮಾಡ್ಬೋದು.
ಯಾನ್ ಬೇಕಾದ್ರೆ ಪೆನ್ನಾಗ ಐತಿ ಕೆಲಸ.
ಪೆನ್ನಾಗಿ.
ಹೌದು.
ಆದ್ರ ಜಗತ್ತಿನಾಗ ಹೆಂಗೈತದ?
ಹೆಂಗಪ್ಪ ಅದು?
ಯಾವಾಗ ವಿಭಾಗ ಆಗೈತಲ್ಲ, ಜಗತ್ತಿಗೆ ಒಂದು ಮಾತು ಹೇಳೋದು.
ಹಾ. ಏನ್ ಹೇಳೋದು ಮಾತ?
ಹೇಳಿದ್ರು.
ಹಾ.
ಇಲ್ಲ, ಕೂಡಿ ಬಾಳಿದರೆ ಸ್ವರ್ಗದ ಸುಖ ಇಲ್ಲೇ ಸಿಗ್ತೈತಿ.
ಇಲ್ಲೇ ಸೇರಾಕ್ ಹತ್ತೈತಿ ಈಗ.
ಇಲ್ಲೇ ಸಿಗ್ತೈತಿ.
ಹೌದು.
ನೀವು ಲೌಕಿಕ ಚಿಂತೆ ಮಾಡ್ಲಿಕ್ಕೆ ಇಲ್ಲಿ.
ಇಲ್ಲಿ ಇಲ್ಲಿ. ಹಾ.
ಆ ಇದ್ರಾಗ ಪರಮಾತ್ಮ ನಾನು ಒಳಗ.
ಒಳಗ. ಹೌದು.
ಇವ ಇವನ್ ಜೋಡಿ ಕೂಡಿ ಅದಾನ.
ಹಾ.
ಮತ್ತ ಇವನ್ ತಗೊಂಡ ಕೈಲಾಸ ಹೋಗ್ಬೇಕಾಗಿತ್ತು.
ಬಿಟ್ಟೆ ಹೋದವ.
ಯಾವಾಗ ಇದನ್ನ ಅಗದಲ್ಲ, ಯಾವಾಗ ಇದನ್ನ ಅಗಲಿ ಹಾಕಲ್ಲ, ಅವನಿಗೆ ಮುಕ್ತಿ ಮೆಟ್ಟಲು ಕೋಲಿಕ್ ಬರ್ತದ.
ಹೌದು, ಇದು ಇಲ್ಲೇ ಉಳಿತು.
ಅಲ್ಲೇ ಅದಾನಂದ್ರು.
ಹಾ.
ಪರಮಾತ್ಮ ಅಂತ ಜೀವ ಪರಮಾತ್ಮ ಅಲ್ಲೇ ಬರ್ತೀರ, ನಾವು ಹೊಳ್ಳಿ ಬರ್ಬೇಕಾಗ್ಯದ.
ಹೌದು.
ಯಾರು?
ಯಾರು?
ಬಂತಾಳ ಶಂಕರ್ಲಿಂಗ ಗುರುಗಳು.
ಹೌದು ಹೌದು.
ಮತ್ತ ಹೊಳ್ಳಿ ಆಕಳು ಹೊಟ್ಟೆಲಿ ಹೋರಿಕರಾಗಿ ಹುಟ್ಟಿ ಬಂದಾರ.
ಚೆನ್ನಾಗಿ ಬಂದಾರ ಹೊಳ್ಳಿ.
ಆ ಒಮ್ಮೆ ಮುಕ್ತಿ ಹೋದ್ರೆ ಹೊಳ್ಳಿ ಬರಬೇಕಾಗ್ಯದ.
ಹೌದು.
ಜೀವಾತ್ಮ ತಿರುಗುವಂತ ಹೆಂಗೈತಂದ್ರ, ಜೀವಾತ್ಮ ಅಂತಕ್ಕಂತ ಒಬ್ಬ ಡ್ರೈವರ್ ಇದ್ದಂಗ.
ಹೌದು.
ಆ ಎಲ್ಲಾ ಕಡೆ ತಿರುಗಾಡಿ ಸಂಚಾರ ಮಾಡಿದ್ರೆ ಅದಕ್ಕೊಂದು ವ್ಯವಸ್ಥೆ ಐತಿ.
ಸರ್, ಕಂಡಕ್ಟರ್ ಯಾರದ್ರಾಗ?
ಕಂಡಕ್ಟರ್.
ಹೌದು.
ಜ್ಞಾನ ಅಂತಕ್ಕಂಥ ಕಂಡಕ್ಟರ್.
ಹಿಂಗ್ರ?
ಯಾವ ಮನುಷ್ಯನಲ್ಲಿ ಜ್ಞಾನ ಐತಿ, ಜ್ಞಾನ ಟಿಕೆಟ್ ಹರಿದ್ರೆ ಮುಕ್ತಿ ಮೆಟ್ಲಿಗೆ ಹೋಗ್ತಿ.
ಹೌದು.
ಅದೇ ಅಜ್ಞಾನ ಮಾರ್ಗ ಟಿಕೆಟ್ ಹರಿದ್ರೆ ನೀ ಯಾವ ಠಾಣ ಇವತ್ತು ನೋಡು ಹಾಗಾಗಿ ಇಳಿತಿ.
ಹೌದು ಹೌದು.
ಅದಕ್ಕ ಕಂಡಕ್ಟರ್ ಡ್ರೈವರ್ ಆಗಿದಾನ.
ಹೌದಾ?
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು.
ಏನ್ ಹೇಳ್ತಾರಪ್ಪ?
216 ಗಾಡಿಯ ನಟ್ಟ ಮಂಗ್ಯ ಎಂಬುದು ಡ್ರೈವರ್ನ ಮೆಟ್ಟ.
ಹಾ ಹಾ.
ಜ್ಞಾನ ಎಂಬುದು ಹರಿಬೇಕು ಟಿಕೆಟ್ ಒಯ್ದ ಬಿಡ್ತಾನೆ ಇರಲಿಲ್ಲ ಮೆಟ್ಟ.
ಹೌದು ಹೌದು.
ದಾರಿ ತಪ್ಪಿದ್ರೆ ಬೀಳ್ತಾವ ಏಟ, ಬಾಡಿ ಗಾಡಿ ಬಿಟ್ಟರ ಓಟ ಅಂತ ಹೇಳಿ.
ಹೌದು ಹೌದು ಹೌದು.
ಅದಕ್ಕ ಮನುಷ್ಯನಲ್ಲಿ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಯಾಕೆ ಬೇಕಂದ್ರ, ನಮಗೆಲ್ಲರಿಗೂ ಒಂದು ಮಾತು ಹೇಳೋದು.
ಹಾ. ಯಾಕೆಪ್ಪ ಅದು? ಏನ್ ಹೇಳೋದು ಮಾತ?
ಅಗಲಿ ಜಗತ್ತಿನಾಗ ಯಾರೇನು ಕೀರ್ತಿ ಉಳಿಸಿರು?
ಯಾರಿಗೇನು ಸುಖ ಸಿಕ್ತು?
ಯಾರು?
ಯಾರು?
ಆ ಸಣ್ಣ ಹುಡುಗ, 15 ವರ್ಷದ ಹುಡುಗ, ಮನಿ ರಾತ್ರಿ ಮಧ್ಯೆ ಬಾರಕ್ ಮನಿ ಬಿಟ್ಟು ಬಂದಾನ.
ಯಾರಪ್ಪ ಅವರು?
ಎಲ್ಲಿ ಬಂದಾನ ಸಂಚಾರ ಮಾಡ್ತಾ?
ಎಲ್ಲಿ ಬಂದ?
ಗಜದಂಡ ಗುರುವಿನ ಮಠಕ್ಕೆ ಬಂದಾನ.
ಅಯ್ಯೋ.
ಗಜದಂಡ ಗುರುವಿನ ಮಠದಾಗ ಬಂದ ಅಂಗಲ್ ಕಸ ಹೊಡಿತಾನ, ಕಾಯಂ ಎಲ್ಲಾ ಕೆಲಸ ಮಾಡ್ತಾನ, ಕುದುರೆ ಕಾಲ ಲದ್ದಿ ಬೆಳಿತಾನ.
ಹೌದು ಹೌದು.
ವಿಜಯಪುರದವ್ರು ಇಬ್ಬರು ಸತ್ಯಪತಿಗಳು ಗುರುವಿನ ಮಠಕ್ಕೆ ಹೋದಾಗ ಭಗವಂತ ಅವರು ಸಿದ್ದಪ್ಪ ಶೆಟ್ಟರು ಮಡದಿನಿ ಇಲ್ಲವ.
ಯಾರಪ್ಪ ಅವರು? ಹಾ. ಹಾ ಹಾ.
ಆ ಗುರುವಿನ ಮಠಕ್ಕೆ ಹೋಗಿ ಕೇಳ್ತಾರೆ, ಭಗವಂತ ನಮ್ಮ ಹೊಟ್ಟೆಲಿ ಮಕ್ಕಳಿಲ್ಲ, ಒಂದ್ ಸಂತಾನ ಕೊಟ್ಟ ಆಶೀರ್ವಾದ ಮಾಡ್ತಾರೆ.
ಹೌದು.
ಗುರುಗಳ ಪಂಚಾಂಗ ಎಲ್ಲಾ ವಿಷಯ ಸತಿಪತಿ ಹೇಳ್ತಾರ.
ಏನ್ ಹೇಳ್ತಾರೆ?
ಸಿದ್ದಪ್ಪ ಶೆಟ್ಟರು ತಾಯಿ ನಿಲ್ಲವ, ಬಿಜಾಪುರದಿಂದ ಎಲ್ಲಿಗೆ ಬಂದಿರ್ತಾರೆ, ನಿಮ್ಮ ಹೋಗ್ದಾಗ ಮಕ್ಕಳಿಲ್ಲ ಅಂತ ಹೇಳಿ ಗುರುಗಳು.
ದೂರ ಬಂದಿರ್ತಾರೆ, ಅವಾಗ ಏನೈತಪ್ಪ ಅಲ್ಲಿ?
ಅವಾಗ ತಾಯಿ ನೀಲಮ್ಮ ದುಃಖ ಎಳ್ಕೋತ ಅಂಗಳಕ್ ಬರ್ದಾಗ ಹೊರಗೆ ಸಣ್ಣ ಹುಡುಗ ಕಸ ಹೊಟ್ಟಿದ್ರು ಸಿದ್ದಪ್ಪ.
ಹಾ ಹಾ. ಹೌದ್.
ಆ ತಾಯಿ ಅದು ನೋಡಿ ಆ ಕೂಸ ತಾಯಿ ಕೇಳ್ತಾನ, ಯವ್ವ ಈ ಮಟ್ಟಕ್ಕೆ ಬಂದವ್ರು ಯಾರು ಕಣ್ಣೀರ್ ಹಾಕಿಲ್ಲ, ನೀ ಯಾಕೆ ದುಃಖ ಮಾಡ್ಲಾಕತ್ತಿ ಅಂತ ಹೇಳ್ತಾನ.
ಓಡ್ಕೊಂತ ಬಂದು ಹಾ ಹಾ. ಕೇಳಿದಾಗ
ಇಲ್ಲ ತಮ್ಮ, ಸಂತಾನ ಇಲ್ಲ ಕಾಯಿ ಗುರುವಿನ ಮಠಕ್ಕೆ ಬಂದೀವು, ನಮ್ಮ ಭೋಗದಾಗ ಮಕ್ಳು ಇಲ್ಲ ಅಂತ ಹೇಳ್ಯಾರ.
ಗುರುಗಳು ಏನ್ ಹೇಳ್ತಾನಪ್ಪ?
ಅವಾಗ ಹುಡುಗ ಹೇಳ್ತಾನ, ತಾಯಿ ಗುರುನಾಥ ಲೋಕ ಚಿಂತೆ ಆಗಿರ್ಬೇಕು, ಅಥವಾ ಪಾನ ತೆಗೆದು ತಿರುವಾಗ ಪಂಚಾಂಗ ಪುಟ ಒಂದು ಹಳ್ಳಿ ಹೆಚ್ಚಿಗೆ ಬಿದ್ದಿರ್ಬೇಕು, ನೀನ್ ಚಿಂತೆ ಮಾಡಿ ಬಾ ತಾಯಿ ಇಲ್ಲ ಅಂತೇಳಿ ಅದೇ ಮಠದ ಒಂದು ಪತ್ರಿಕೆ ಆಯ್ತು.
ಅಲೋ. ಹೌದು. ಹೌದು.
ಆ ಪತ್ರಿಕೆಯಿಂದ ರೈತ ಆ ಪತ್ರಿಕೆ ಹಿಡಿದು ತಾಯಿ ಉಳಿಯ ಕೈ ಇಟ್ಟು ಹೇಳ್ತಾರ, ಇವಾಗ ಒಂದ್ ವರ್ಷ ತುಂಬ ಗಂಡಸ ಮಗ ಹುಟ್ಟಿ ಬರ್ತಾನ, ಹುಟ್ಟಿದ ಕೂಸಿನ ನನ್ನ ಗುರುವಿನ ಮಠಕ್ಕೆ ಒಂದು ಜಡಿ ತಕೊಂಡು ಹೋಗ್ಬೇಕು ನೋಡ್ತಾ.
ಏನ್ ಹೇಳ್ತಾರಪ್ಪ? ಅಯ್ಯೋ. ಹೌದು.
ಯಾಕೆ ಗೊತ್ತಿದ್ರೆ ಸತಿಪತಿ ಆ ಕೂಸಿಗೆ ನಮಸ್ಕಾರ ಮಾಡಿ ಬಿಜಾಪುರಕ್ಕೆ ಬಂದ್ರು.
ಹೌದು.
ಒಂದು ವರ್ಷ ತುಂಬ ಗಂಡಸ ಮಗ ಹುಟ್ಟಿ ಬಂದ.
ಹಾ ಹಾ.
ಆ ಹುಟ್ಟಿದ ಮಗ ಅಂಬಾಗಲಚ್ಚಿ 6 ತಿಂಗಳ ಆಗಿ 7ನೇ ತಿಂಗಳು ಬಿತ್ತು.
ಹೌದು.
ಅವಾಗ ತಾಯಿ ನೀಲಂ ಹೇಳ್ತಾಳ, ಇಲ್ಲಿ ಗುರುವಿನ ಗಜದಂಡ ಗುರುವಿನ ಮಠಕ್ಕೆ ಹೋಗಿ ಕೂಸಿನ ಚಳಿ ತಕೊಂಡು ಬರ್ಲಿರ್ತಾರೆ.
ಏನ್ ಹೇಳ್ತಾರು? ಹಾ ಹಾ.
ಯಾಕಂದ್ರೆ ಮಂದಿ ಮಕ್ಕಳು ಎಲ್ಲ ಹೇರ್ಕೊಂಡು ಬಾಂಡೆ ಸಾಮಾನ ಹಿತ್ತಕ್ಕಿ ಎಲ್ಲಾರು ಕರ್ಕೊಂಡು ಮಾಲ್ಗಾಡಿ ತಗೊಂಡು ಎಲ್ಲಿ ಗಜದಂಡ ಗುರುವಿನ ಮಠಕ್ಕೆ ಬತ್ತ ಗಾಡಿ.
ಹೌದು ಹೌದು.
ಬಂದ ಮಾಲ್ಗಾಡಿ ಮಠದ ಮೂಲೆ ನಿಂತು ಸತಿಪತಿ ಕೂಸಿನ ತಗೊಂಡು ಗುರುವಿನ ಕಡೆ ಹೋದ್ರು.
ಅವಾಗ
ಅವಾಗ ಗುರುಗಳು ಕೇಳ್ತಾರ, ಗುರುಸಿದ್ದಪ್ಪ ಶೆಟ್ರು ಮಡಿದ ನೀಲವ, ನಿಮ್ಮ ಭೋಗದಾಗ ಮಕ್ಕಳ ಅಂತ ಹೇಳಿದವ್ ನಾನೇ, ನಿಮಗೆ ಸಂತಾನ ಕೊಟ್ಟವ್ರು ಯಾರು ನನ್ನ ಮಠಕ್ಕೆ ಯಾಕೆ ಬಂದಿರ್ತಾರೆ ಗುರುಗಳು ಕೇಳ್ತಾರ.
ಹಾ. ನಾನೇ. ಅವಾಗಪ್ಪ
ಅವಾಗ ಸತಿಪತಿಗಳು ಹೇಳ್ತಾರ, ನಿಮ್ಮ ಮಠದಾಗ ಕಸ ಹೊಡಿತಾರ ನೋಡ್ರಿ ಸಣ್ಣ ಹುಡುಗ ಸಿದ್ದಪ್ಪನ ಹೇಳ ಅಂತ ಹೇಳಿ.
ಏನ್ ಹೇಳ್ತಾರಪ್ಪ ಅವರು? ಹೌದು.
ಗುರುಗಳ ಮಠದಾಗ ಹೊರಗೆ ಬಂದ್ರು ಯಥಾ ಪ್ರಕಾರ ಮತ್ತೆ ಸಿದ್ದಪ್ಪ ಕಸ ಹೊಡಿತಿದ್ದ.
ಹೌದು.
ಅವಾಗ ಗುರುಗಳ ಕೇಳ್ತಾರ, ಏ ಸಿದ್ಧ ಇಲ್ಲಿ ಬಾ ಅಂದ್ರು.
ಏನ್ ಕೇಳಿದ್ರು? ಹಾ ಹಾ.
ಹುಡುಗ ಕೊಕ್ರಿಗೆ ಬಾರಿಗೆ ಅಲ್ಲೇ ಒಂದು ಹೊಡ್ಕೊತ ಹೋಗಿ ಗುರುವಿನ ಮುಂದಿತ್ತ.
ಹೌದು.
ಗುರುಗಳ ಕೇಳ್ತಾರ, ಮಗನ ಯಾರು ದಿಕ್ಕಿಲ್ಲ ಕೂಳಿಗೆ ಹೇಗೆ ಬಂದು ನನ್ನ ಮಠದಾಗ ನಿಂತಿ, ಮತ್ತ ನನ್ಕ ಶಕ್ತಿ ನನಗೆ ದೊಡ್ಡ ಬಂದೈತಿ, ಇವ್ರ ಹೊಟ್ಟೆಲೆ ಸಂತಾನ ಆಗಿಲ್ಲ ಅಂತ ಹೇಳ್ದವ್ ನಾನೇ.
ಏನ್ ಕೇಳ್ತಾರಪ್ಪ? ಹಾ. ನಿತ್ಯ. ಹೌದು.
ಇವರಿಗೆ ಸಂತಾನ ಕೊಟ್ಟಾರ ನನಗೆ ದೊಡ್ಡ ನನ್ನ ಮಠದಾಗಿರ್ಬೇಡ ನಡೆಯೋದು.
ಅಡಿ ಬರಲಿ ಮುಂದ.
ಅವಾಗ ಹುಡುಗ ಹೇಳ್ತಾನೆ ಗುರುವಿಗೆ, ಗುರುನಾಥ, ಯಾರು ದಿಕ್ಕಿಲ್ಲ ಕೂಳಿಗೆ ಹೇಗೆ ಬಂದು ನಿನ್ನ ಮಠದಾಗಿತ್ತಿ, ನಿನ್ನ ಅಂಗಳ ಕಸ ಹೊಡೆದೀನಿ, ಏ ಎಲ್ಲ ಕರೆ ಐತಿ, ನನಗೆ ಮಠ ಬಿಟ್ಟು ಹೊರಗೆ ಹಾಕ್ತಾನೆ, ನನಗೊಂದು ದಿಕ್ಕು ತೋರ್ಸ, ದಿಕ್ಕಿಗೆ ಹೋಗ್ತಾನ ಹುಡುಗ.
ಏನ್ ಹೇಳ್ತಾರಪ್ಪ? ಗುರುನಾಥ, ಕರೆ ಕರೆ. ಅಲ್ಲ. ಹೌದು.
ಅವಾಗ ಮಠದ ಅಂಗಳದಾಗಿತ್ತು ಗುರುಗಳ ಕೈ ಮಾಡಿ ತೋರಿಸ್ತಾರೆ.
ಯಾಕಂದ್ರೆ ಕೈ ಮಾಡಿ ತೋರಿಸ್ತಾರೋ?
ದಕ್ಷಿಣ ದಿಕ್ಕಿನ ಸಂಚಾರ ಮಾಡ್ತಾ ಹೋಗ, ಏಳನೇ ದಿವಸ ಎಲ್ಲಿ ಹತ್ತು ಮುಡ್ತೈತ್ಯ ಅಲ್ಲೇ ಹತ್ತಿ ಹೊಡಿಪ, ಜಗತ್ತಿಗೆ ದೊಡ್ಡ ಆಗ್ತೈತೆ.
ಹೌದು.
ಗುರುಗಳ ತಲೆ ಮೇಲೆ ಕೈ ಇಟ್ರು.
ಹಾ ಹಾ.
ಹುಡುಗ ಮಠ ಬಿಟ್ಟು ಹೊಂಟ, ಕಣ್ಣಾಗಿ ನೀರು ದಣಿಗೆ ಬಿಟ್ಟಿದ್ರು ತಕ್ಕ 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 ಅಂತ ಹೇಳಿ.
ಹೌದು. ಅಡಿ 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 ಅಡಿ.
ಹುಡುಗ ವಾದ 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 ಹುಬ್ಬಳ್ಳಿ ದಾಟ ಚಕ್ರ ಸುಡುಗಾಡು ಭೂಮಿ ವಾದ.
ಹೌದು.
ಹೊತ್ತು ಮುಳುಗ್ತು.
ಹೌದು.
ನಾನು ಗುರು ಹೇಳಿ ಜಾಗಿದೆ ಇರ್ಬೇಕಿದ್ರೆ ಅಲ್ಲೇ ಒತ್ತಿ ಹೊಡೆದ.
ಹಾ ಹಾ.
ಅವರೇ ಜಗತ್ತಿಗೆ ಹುಬ್ಬಳ್ಳಿ ಸಿದ್ಧಾರೂಢ ಕೂತಾರ್ರಿ. ಯಾವಾಗ ಅಗಲಿ ಹೋಗ್ಯಲ್ಲ ಜಗತ್ತಿಗೆ ಹೆಸರು ಉಳ್ದ.
ಹೌದು ಹೌದು.
ಅಲ್ಲೇ ಕೂಡ್ ಕೂತಿದ್ದಂದ್ರೆ
ಎಲ್ಲೇ ಕೂಡ್ ಕೂತ್ರೆ ಏನು ಉಳಿತಿದಿಲ್ಲ, ಕೆಲಸ ಮಾಡ್ಬೇಕಿತ್ತು ಬರೀ.
ಕೀರ್ತಿ ಬರ್ತಿಲ್ಲ. ಮನುಷ್ಯ ಜನ್ಮಕ್ಕೆ ಬಂದಿದ್ರ ನೀವ್ ಏನ್ ಮಾಡಕತ್ತೀರಿ? ಆ ಗಂಡ ಹೆಂಡತಿಯಾಗಿ ಕೂಡುದು ನೋಡ್ದೈತಿ.
ಹೌದು ಹೌದು.
ಆ ಯಾಕ?
ಯಾಕೆಪ್ಪ?
ಅದ್ರ ಕೂಡ ಸುಖ ಇಲ್ಲ.
ಮತ್ತೆ ಎದ್ರ ಕೂಡ್ಬೇಕು?
ಇಂತ ಈ ಸತ್ಸಂಗ ಅಂತಂದಿರ್ ನೋಡು, ಇದ್ರ ಕೂಡಿಲ್ಲ, ಇದ್ರ ಸುಖ ಅದ.
ಹಾ ಹಾ ಹಾ. ಹೌದು ಹೌದು.
ಹೌದಾ? ಇದ್ರ ಕೂಡಿದ ಕರೆ ಇದಕ್ಕೆ ಮೊದಲೇ ಆಗಲೇ ಬಂದಾವು.
ಹಾ ಹಾ. ಎಲ್ಲ ಹೆಂಗಪ್ಪ ಅದು?
ಹೌದು. ಇದು ಮ್ಯಾಲ ಕಂಬಳಿ ಹಚ್ಚೇರಿ, ಅವ್ರು ಹಚ್ಚಾರ, ನಾವು ಹಚ್ಚೇರಿ.
ಹೌದು.
ಆ ಕುರಿ ಮೈ ಮೇಲಿನ ಕಂಬಳಿ, ಕುರಿ ಉಣ್ಣಿ, ಕುರಿ ಕೂದ ಅಗಲಿ ಬಂದೈತೆ, ಇದಕ್ಕೆ ಮಾನ್ಯತೆ.
ಹೌದು.
ಹೌದಾ?
ಹೌದು.
ಇವಕ್ಕೆ ಎಡಕ ಬಲಕ ಒಂದೊಂದು ತೊಗಲ್ದಾವ, ಈಗೆಲ್ಲ ಪ್ಲಾಸ್ಟಿಕ್ ಬಂದಾವ.
ಫೈಬರ್ ಬಂದವ ಈಗ.
ಅವೆಲ್ಲ ದೇಹನ ಬಿಟ್ಟು ಅಗಲಿ ಬಂದಾವ ಅಂತ ಹೇಳಿ ವಾದ್ಯಗಳಾಗ್ಯಾವ.
ಹೌದು.
ಈಗ ಡಗ್ಗ ಬಿಡ್ತೀವಿ, ಕ್ವಾಣಿಂದ ಐತಿ.
ಹೌದು.
ಇದನ್ನ ಈ ಡಗ್ಗ ತೊಗೊಂಡ್ರೆ ಕ್ವಾಣನೇ ತಂದು ಇಲ್ಲಿ ಬಡದ್ರೆ ನುಡಿತೈತೇನ?
ಟಾಪ್ ಟಿಪ್.
ಯಾವಾಗ ಅಗಲ್ತೈತಿ ಅನ್ಕೊಂಡ್ ನಾಳೆ ಬರ್ತದ.
ಹೌದು.
ಈಗೆಲ್ಲ ಮಾತಾಡ್ಲಿಕ್ಕತ್ತೀವಿ, ಒಳಗಿನ ಶಬ್ದ ಹೊರಗೆ ಬರ್ತದ, ವಿಷಯ ಕೋಣ ಆಗ್ತದ.
ಹೌದು ಹೌದು.
ಈ ಶರೀರ ಬಿಟ್ಟ ಶಬ್ದ ಅಗತ್ಯಲ್ಲ, ಇಲ್ಲೇ ಒಳಗೆ ಇಟ್ಟರೆ ಹಾಳಾಕೈತಿ ಒಳಗೆ.
ಟೈಮ್ ಹಾಕಲ್ಲ. ಹಂಗೆ ಆಗೈತದು.
ಯಾವಾಗ ಅಗಲ್ತೀವಿ ಜಗತ್ತಿ ಮಾನ್ಯತೆ ಅದ, ಕಿಮ್ಮತ್ತ ಅದ.
ಹೌದು.
ಆ ಹೊಲ್ದಾಗ ಹತ್ತಿ ಐತಿ, ಅದೇ ಹತ್ತಿ ತಂದು ಮೈ ಮೇಲೆ ಹಾಕೊಂಡ್ರೆ ಅಂಗಿ ಆತಿ, ದೊಡ್ಡದಾಕೈತಿ.
ಹೇಗೆ ಹೋಗಿಬಿಡೋದು?
ಯಾವ್ಯಾವ ಹೋಗಿ ಅಗಲಿಕ್ಕೆ ಒಂದೊಂದು ವರ್ಣ ಭೇದಗಳ ಆದ ಕಿಮ್ಮತ್ತ ಐತಿ ಅಂತಕ್ಕಂಥ ಮಾತನ್ನು ಹೇಳ್ಕೊಂಡು ನಮ್ಗಿಂತ ದೊಡ್ಡ ಕಲಾವಿದರದಾರ.
ಹೌದು. ಹಾ ಹಾ.
ಆ ಜಾಕಿ ಸಾಹೇಬ್ರು ನಾವು ಮಾನ್ಯತೆ ಕೊಡ್ಬೇಕಾಗಿರ್ತಕ್ಕಂಥ ನಮ್ದು ಧರ್ಮ ಐತಿ. ಆ ಹಿರಿಯ ಕಲಾವಿದರು ನಮ್ಮ ಶಿವರಾಯ ಮಾಸ್ತರ್ ಬಂದಾರ, ನಮ್ಮ ತುಳಜಪ್ಪನವ್ರು ಬಂದಾರ, ಕಲಾವಿದರು ಎಲ್ಲಾರು ಬಂದಾರ.
ಹೌದು. ಹಾ. ಹಾ.
ಒಂದು ಚಾಲ್ ಹಾಡಿ.
ಹಾ.
ಯಾಕಂದ್ರ ಒಂದ ಚಾಲ್ ಹಾಡಿ ಉಭಯ ತಂಡಕ್ಕೆ ಪಾಳೆಕೊಂಡು ಅವರು ಮೂರು ಆಗತ್ತ ಕಾರ್ಯಕ್ರಮ.
ಹೌದು.
ಒಂದು ಹಾಡಿ ಕೊಡಿ ಅವರು.
ರೈಟ್.